ರಾಯಲ್ ಡ್ರೈ ಫ್ರೂಟು ಎಲ್ಲ ಸಿಗುತ್ತೆ. ಬಾದಾಮು, ವಾಲ್ನಟ್ಟು, ಹನಿ, ಅಂಜೀರ್,
Pure salad, pure saffron, pure saffron.
pure saffron ಮಿಲೇಗಾ. Rate
300, all over 300 rupees.
300 rupees.
हाँ, हर जगह पे 300 rupees. Saffron 300 rupees.
Original ಮಿಲೇಗಾ?
Original, original 300, yes.
Original ಸಿಗುತ್ತಂತೆ. ಅಲ್ಲಿ ಬಂದಾಯ್ತು. ಏ ಹನಿ ಐಕ್ಯಾ?
हनी, हनी यहाँ पे प्योर हनी मिलेगा, प्योर हनी, प्योर हनी।
ಪ್ಯೂರ್. ಎಷ್ಟು ಬೆಳ್ಳಿಗಿದ್ದೀರಿ? ಇದು ನೋಡ್ರಿ, ಹನಿ ನಮ್ಮಲ್ಲಿ ಕಲರ್ ಬಂದ್ಬಿಡುತ್ತೆ. ಇಲ್ಲ ಇಲ್ಲ.
ಹೇಳ್ತಾ ಇರ್ತಾಳಲ್ಲ.
ಏನಿದು?
ಅವಳು ಅವಾಗಿಂದ ಆಡ್ಕೊಂತ ಇವಳನ್ನ.
और जगह नहीं मैम, ये
ರೋಸ್ ವಾಟರ್ ಏನಕ್ಕೆ ಅಂದ್ರೆ ಟ್ವಿನ್ಸ್ ಆಗುತ್ತೆ ಅಂತೆ.
पूरा एक्सट्रैक्शन है, इसमें कोई और वाटर ऐड नहीं है।
ಮ್ಯಾಮ್, ನೀವು ರೋಸ್ ವಾಟರ್ ತಗೊಂತ ಇದ್ರ ಟ್ವಿನ್ಸ್ ಆಗಕ್ಕೆ?
अगर इसमें
ಎಲ್ಲ ಆಗಿದೆ ಅಂತ ವಾಪಸ್
ಚೆನ್ನಾಗಿದೆ.
ತಗೊಳ್ರ ಮಕ್ಕಳ ಎಲ್ಲ 450.
ಏನೋ customer is king, king never bargain. ಆಹಾ, ಏನಪ್ಪ ತೋರ್ಸೋಣ, ಏನು ಕಾಣ್ತಾನೆ ಇಲ್ವಲ್ಲಪ್ಪ, ಅಷ್ಟು ದೂರ ಇಟ್ಟಾರ ಇವರು.
ಅಲ್ಲಿ ಅಂಗಡಿ ಒಳಗೆ ಹೊರ್ಟೋಯ್ತು.
ನೋಡಿ ಈ ಥರ ಕೇಸರಿ, ಬಾದಾಮು, ದ್ರಾಕ್ಷಿ, ಬ್ಯಾಟ್ರಿ ಇಟ್ಟಿದ್ದಾರೆ. ಎಲ್ಲ ನಮ್ಮ ಹೆಣ್ಮಕ್ಳೆಲ್ಲ ಮೇಯ್ತವ್ರೆ.
ಅಷ್ಟೇ.
ಹಾಂ
ಏನಕ್ಕಂತ ಹೇಳ್ತಾ ಇರೋದು?
ಹಾಂ ರೀ, ಯಾರೇ ಅಂಗಡಿಯವ್ರು ನೀವೇನಾ?
ಲಗೇಜು ಲಗೇಜ್.
ಅಯ್ಯಯ್ಯೋ ಇಲ್ಲ ಸರ್, ನಮ್ಗೆ ಏನ್ ಬೇಕು ಅವ್ರು ಕೇಳ್ದೆ ಇಲ್ಲಿ ಹೋಗ್ಬೋದಾ ಅಂದ್ರು, ಹ್ಞೂ ಅಂದ್ರು.
ನಿಮ್ಮ ಮಗಳು, ನಿಮ್ಮ ಮಗಳು. ಹನಿ ಅಲ್ಲ, ಇದು ಗುಲ್ಕನ್, ಗುಲ್ಕನ್.
ಗುಲ್ಕಂದು. ಅದಕ್ಕೆ ಇದು ತಗೊಳ್ಳೋಣ, ಅದ್ ಎರಡರಲ್ಲಿ ಯಾವ್ದಾದ್ರು ಒಂದ್ ತಗೊಳ್ಳೋಣ.
ಮೋಸ್ಟ್ಲಿ ಗುಲ್ಕನ್.
ಏನದು?
Saffron face serum.
Serum.
ಏನ್ serum?
If you have any kind of tanning, pigmentation, dark spots, it will remove all the dark spots.
ಯಾವ್ದು
Beauty ಅವ್ರಿಗೆ ಗೊತ್ತಾಗುತ್ತೆ, ನಮ್ಗೆ ಗೊತ್ತಾಗಲ್ಲ.
ಇದು ಕೊಡ, ಅದು ತೋರ್ಸು.
ತೋರಿಸಿ, ಹಾಕಿ ಬೆಳಗಾಕಿ. ಇಲ್ಲಿದೆ ರೀ,
ಇದೇನೆ? ಏ ಬರೀ ಖಾಲಿ ಕೊಡ್ತಾವಳೆ.
ಇಲ್ಲಿದೆ.
ಏ ಓದಕ್ಕೆ saffron plus niacinamide. Saffron ನಾನು ನಿಯಾಸಿನಮೈಡ್ ಜೆಲ್ ಯೂಸ್ ಮಾಡ್ತೇವೆ.
ಹೌದಾ?
ಹೇಗೆ?
This is saffron face cream.
Oh, face cream.
Fairness, moisturizing, protective glue, all season cream.
Wow,
One of the best thing is it is paraben free, 100%, 800 rupee per pack.
sir ಈ ಕಿತ್ನಾ high? ಏ ಕಿತ್ನಾ ಕಾ high?
800 rupees per pack.
Show the hand.
ये इसका रेट क्या है?
500 rupee. It is a multi-season cream.
क्या हो जाएगा? ए ತೋರ್ಸ್ರಿ ನಿಮ್ಮ ಕೈ.
ग्लो आ जाएगा, ग्लो आ जाएगा।
ಗ್ಲೋ ಗುಲ್ಲು ಗುಲ್ಲು ಆ ಜಾಯೇಗಾ.
नहीं, ग्लो ग्लो आ जाएगा, स्लो स्लो आ जाएगा ग्लो।
स्लो में ग्लो हो जाएगा।
ಏ ತಗೊಂಡಿದ್ದೀನಿ ಕಣಮ್ಮ
ಏನೇನು ತೊಗೊಂಡ್ರಿ ನೀವು?
ಸರ್.
ಏನದು?
ಇದು ರೋಸ್ ವಾಟ್ರು,
ಓದು ಅಡುಗೆಗ, ಮಕ್ಕಕ್ಕ?
ಅದಕ್ಕೂ ಹಾಕೋಬಹುದು, ಅಡಿಗೆಗೂ ಹಾಕೋಬಹುದು.
ನೀವೇನು ತೊಗೊಂಡ್ರ ಮೇಡಮ್?
ಕಾವ ಕಾವು ಕಾವು ಕಾವ
ಏನ ಇವರು ಮೇಡಮ್? ಮೇಡಮ್ ನೀವೇನು ನೋಡ್ತಾ ಇದ್ದೀರಾ?
ఇది ఒక గ్రామ్ केसरी
ನೀವೇನು ನೋಡ್ತಾ ಇದ್ದೀರಾ? ಕೇಸರಿನಾ?
कितने ग्राम का हो गए वो?
Wait a minute, sir.
कितने Gram?
ಓ ಜಾओ.
This is rose water
How many grams?
per gram.
300 rupees per gram.
Lipstick जैसा आता है, लिप कलर जैसा।
ತೋರಿಸಿ ಮೇಡಮ್ ಅದು.
बाम आता है, बाम
ಇಲ್ಲಿ ತೋರಿಸಿ. 1 ಗ್ರಾಮ 300 ರೂಪಾಯಿ.
मैं कार्ड दे दूंगा, विद इन 1 वीक हो रहा है तैयार।
ಚೆರಿ ಬಾಮ್ಸ್ ತುಂಬಾ ಚೆನ್ನಾಗಿರುತ್ತೆ ಕಲರ್.
ये क्या है?
This is saffron, sir.
ये भी saffron होता है।
Yes, it is small bag. This is big bag.
ये क्या रेट है?
This is only 9,000 per box.
9,000.
This is 30 gram pack.
30 gram 9,000 ಅಂತೆ.
ಚಾಕ್ಲೇಟಾ?
ತೊಗೊಂಡ್ರಾ?
ಎಷ್ಟು?
ಅಲ್ಲ ಮಾತು ತೊಗೊಂಡ್ರಾ?
ತಗೊಂಡಿದ್ದಾರೆ.
ಅಷ್ಟು?
ನೀನ್ ತಗೋತಾ ಇದೀಯ ಸಂಧ್ಯಾ?
ಏ ಮೇಡಮ್, ನಿಮ್ಗೇನು ಬೇಕ್ರಿ?
ಎಷ್ಟಂತ ಇದು?
ಎಷ್ಟು ಎಷ್ಟು ಹೇಳಿದ್ರೆ? 300 ರೂಪಾಯಿ 1 ಗ್ರಾಮ್.
ಏನಕ್ಕೆ
ಅದು ಕೇಸರಿ ಬಾತ್.
ಬಸ್ರಿ ಹೆಂಗ್ಸಿಗೆ ಕೊಡೋಕ್ಕೆ ಹೇಳಿ ಮೇಡಮ್, ಎಕ್ಸ್ಪ್ಲನೇಷನ್ ಹೇಳಿ ಮೇಡಮ್, ಯಾವ್ದು ಯೂಸ್ ಮಾಡ್ತಾರೆ?
ಬಟ್ ಕಲರ್ ಏನ್ ಬರಲ್ಲ. ಪಾಯಸಕ್ಕೆ, ಶಾವಿಗೆ ಪಾಯಸ, ಹಾಲಿಂದ ಮಾಡೋ ಪಾಯಸಕ್ಕೆ, ಆಮೇಲೆ ಹಾಲಿಂದ ಮಾಡೋ ತಿಂಡಿಗಳು ಏನನ್ನ ಇದ್ರೆ, ಯಾವ ಥರ ಅಂದರೆ ಬರ್ಫಿ, ಬಾದಾಮ್ ಬರ್ಫಿ, ಗೋಡಂಬಿ ಬರ್ಫಿ ಮಾಡೋ, ಕಾಜು ಬರ್ಫಿ ಮಾಡಿದರೆ ಅದಕ್ಕೆ ಇದನ್ನ ನೆನೆಸಿ ಹಾಕಿದರೆ ಒಂಥರ ಪರಿಮಳ, ಕಲರು ಬರುತ್ತೆ, ರುಚಿ ಇರುತ್ತೆ.
ಹಾಂ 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 ಹಾಂ.
ಆಮೇಲೆ ಬಾದಾಮಿ ಹಾಲು ಮಾಡೋ ಕೂಡ ಹಾಲಿಗೆ ಕೂಡ ಕೇಸರಿ ಹಾಕ್ತೀವಿ ನಾವು.
ಆಮೇಲೆ ಇನ್ನೊಂದು ಹಾಲು ಕುಡಿತಾರಂತಲ್ಲ ಬಸ್ರಿ ಹೆಂಗ್ಸಿಗೆ, ಏನೋ ಮಗು ಕಲರ್ ಬರುತ್ತೆ ಅಂತಾರೆ.
ಮಗುಗೆ ಬರುತ್ತೆ ಎಲ್ಲೋ ಗೊತ್ತಲ್ಲ, ತಾಯಿ ಆರೋಗ್ಯ ಒಳ್ಳೇದಾಗುತ್ತೆ. ಮಗು ಕಲರ್ ಬರೋದು ಅಪ್ಪ ಅಮ್ಮನಿಂದ, ಕೇಸರಿಯಿಂದ ಅಲ್ಲ.
ಇದು ನೋಡಿ ಒರಿಜಿನಲ್ ಮಾತು.
ಹೌದು, ಮತ್ತೆ ಅಪ್ಪ ಅಮ್ಮನ ಕಲರು ಅಜ್ಜ ಅಜ್ಜಿ ಇದ್ರೆ ಅವು ಕಲರ್ ಬರುತ್ತೆ ಅಂತ ಕೇಸರಿಯಿಂದ ಕಲರ್ ಬರೋದು ಸುಳ್ಳದು.
ಏ ಕೇಸರಿಗೆ ನೋಡಿ ಆಡ್ ಕೊಟ್ಟು
हाँ हाँ, हो जाएगा ना, आपका वर्क नहीं हो जाएगा।
ಕ್ಯಾಶ್ ಕೊಡಿ ಇಲ್ವಾ?
ಅಲ್ಲ.
ಗ್ರೂಪು ಇವರೆಲ್ಲ ಏನವ ಫುಲ್ ಅಂಗಡಿನೇ ಖಾಲಿ ಮಾಡಂಗವ್ರೆ.
वो ड्राई पीस के रहता है,
ಇನ್ನೊಂದಂತೆ ಕೊಡಿ ಸುಶೀಲ.
बाद में जब पूरा कब आता है, कप में डालेगा।
300 ರೂಪಾಯಿ.
ब्लैक बेरीज है।
ब्लैक बेरीज क्या रेट है?
ये 1200 रुपये किलो, खून बढ़ाने के लिए सबसे बढ़िया।
खून बढ़ाने के लिए,
हाँ, यानी हीमोग्लोबिन के लिए अच्छा है।
वाह,
नंबर 2, आंखों के नीचे कालापन रहता है, साफ कर देता है।
ये हमारा पास ऐसा है ना, ये हो जाएगा।
हाँ, इधर जो होता है।
रेड भी है ना, रेड।
और रेड क्या रेड?
वो इसमें रेड है क्या? कलर?
हाँ, बेरी। हाँ।
वो ये माउंटेन ब्लैक बेरी, दूसरा हो गया रेड वाला ब्लू क्रैनबेरी।